ನಾನು ನಿಮ್ಮ Snehajivi ಬಸವರಾಜ್. ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಯಾವ್ದಪ್ಪ ಅಂತಂದ್ರೆ, ಭಾಳಷ್ಟು ಹುಡುಗರು ಪ್ರಶ್ನೆ ಏನಾಗೈತೆ ಅಂದ್ರೆ, ಸರ್ 10ನೇ ಮ್ಯಾಗ ಕರೆಯುವಂಥ ಹುದ್ದೆಗಳ್ಯಾವ ಮತ್ತು ಸೆಕೆಂಡ್ PUC ಮ್ಯಾಗ ಕರೆಯುವಂಥ ಹುದ್ದೆಗಳ್ಯಾವ, ಕೇಂದ್ರ ಸರ್ಕಾರದ ಹುದ್ದೆಗಳು ಆಯಿತು ಅಥವಾ ರಾಜ್ಯ ಸರ್ಕಾರದ ಹುದ್ದೆಗಳಾಯಿತು. ಮತ್ತು 10ನೇತೆ ಮುಗ್ದೈತ್ರಿ ಸರ, ನಂದು ಈಗ 12ನೇತೆ ಮುಗ್ದೈತಿ, ಮುಂದೆ ಯಾವ್ದು ಮಾಡಿದ್ರೆ ನಾನು ಆರ್ಮಿ ಆಗ್ಬೋದಾ? ಸೊ ನಾನು ಕಾಮರ್ಸ್ ಸೈನ್ಸ್ ಮಾಡಿದ್ರೆ ಆರ್ಮಿ ಹಾಕಕ್ಕೆ ನಡೀತೈತೇನ್ರಿ? ಆ ಥರ ಭಾಳಷ್ಟು ಪ್ರಶ್ನೆಗಳದಾವ. ಭಾಳಷ್ಟು ಬೇಗವಾಗಿ ನೌಕರಿ ಆಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ ಸರ, ಯಾವ ರೀತಿ ನಾವು ಸ್ಟಡಿಯನ್ನು ಈಗಿನ ಥರ ಮಾಡಿದ್ರೆ ಬೇಗನೆ ನೌಕರಿ ಆಗ್ತೀವಿ ಅಂತ ಹೇಳಿ ಅದ್ರ ಬಗ್ಗೆ ಪೂರ್ತಿ ಡಿಸ್ಕಷನ್ ಮಾಡ್ತೀನಿ. ಇನ್ನೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ನಾನು ಹೇಳೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವುದೇ ಪ್ರತಿಯೊಂದು ನೋಟಿಫಿಕೇಶನ್ನ ಬಂದ ತಕ್ಷಣ ಅದ್ರದ್ದು ಕ್ಲಿಯರ್ ಆಗಿರತಕ್ಕಂಥದ್ದು ಆಯ್ಕೆ ಪ್ರಕ್ರಿಯೆ ಏನಿರ್ತೈತಿಲ್ಲ ಅದನ್ನು ವಿಡಿಯೋ ಮಾಡಿ ಹಾಕಿರ್ತೀನಿ, ಅದು ನಿಮ್ಗೆ ತಲುಪುತ್ತ. ಸೊ ನೋಡ್ಕೊಳ್ರಿ, 10ನೇ ಮ್ಯಾಗ ಇರುವಂತಹ ಹುದ್ದೆಗಳು ಯಾವ್ಯಾವ? ಕೇಂದ್ರ ಸರ್ಕಾರದ ಹುದ್ದೆಗಳು ಹೇಳಕತ್ತೀನಿ. 10ನೇ ಮ್ಯಾಗ ಇರುವಂಥದ್ದು army, SSC GD, CRPF, BSF, CISF, Assam rifle, ITBP, ಇದ್ರೊಳಗೆ ಟ್ರೇಡ್ಸ್ಮನ್ ಹುದ್ದೆಗಳು ಮತ್ತು ಡ್ರೈವರ್ ಹುದ್ದೆಗಳು. ಸೊ ಕೆಲವೊಂದಿಷ್ಟು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಹುದ್ದೆಗಳು ಬರ್ತಾವ, ಅವೆಲ್ಲನೂ 10ನೇ ಮ್ಯಾಗಿರ್ತಾವ. ಜೊತೆಗೆ MTS, CGL, railway D group, TA army ರ್ಯಾಲಿಗಳ, RPF constable, Delhi police constable, ಇವೆಲ್ಲ ಏನೈತಿಲ್ಲ 10ನೇ ಮ್ಯಾಗ ಇರ್ತಕ್ಕಂಥದ್ದು. ಇನ್ನೂ ಸಾಕಷ್ಟು ಹುದ್ದೆಗಳದಾವ 10ನೇ ಮ್ಯಾಗ. ಅದು ಯಾವ ಕೇಂದ್ರ ಸರ್ಕಾರದ ಹುದ್ದೆಗಳ. ಅವು ಬಂದಂಗೆ ಬಂದಂಗೆ ನಾನು ನೋಟಿಫಿಕೇಶನ್ ಪ್ರಕಾರ ವಿಡಿಯೋ ಹಾಕ್ತಿರ್ತೀನಲ್ಲ, ಅವಾಗ ಹೇಳ್ತೀನಿ ಅದು ಯಾವ ಡಿಪಾರ್ಟ್ಮೆಂಟ್ ಇರ್ತೈತಿ, ಅದಕ್ಕೆ ಹಂಗಂದ್ರೆ ಏನ, ಅದ್ರ ಕೆಲಸ ಏನಿರ್ತೈತಿ ಎಲ್ಲನೂ ಹೇಳ್ತಿರ್ತೀನಿ ನಾನು. ಸೊ ಜೊತೆಗೆ PUC ಮ್ಯಾಗ ಇರ್ತಕ್ಕಂಥ ಹುದ್ದೆಗಳು ಯಾವ್ಯಾವ? ಸೊ ಆಲ್ಮೋಸ್ಟ್ ಅಲ್ಲಾಗಿ ಸೆಕೆಂಡ್ PUC ಮುಗಿದಿರ್ತೈತಿ. ಆರ್ಮಿಗೆ ಸಂಬಂಧಪಟ್ಟಿದ್ದು ಜಾಸ್ತಿ ವಿಡಿಯೋನ ನಾನು ಆಡ್ತಿರೋ ಕಾರಣದಿಂದಾಗಿ ಅವು ನ್ಯಾವಿ, ಏರ್ಫೋರ್ಸ್ ಇವೆಲ್ಲನೂ ಸೈನ್ಸ್ ಮುಗಿದಿರ್ತಕ್ಕಂಥದ್ದು ಇರ್ತೈತಿ. ಮತ್ತು MTS ಹವಾಲ್ದಾರ್ ಇದು ಆರ್ಟ್ಸ್ ಅದೆಲ್ಲ ಮುಗಿದವ್ರಿಗೆ, ಅಂಗನವಾಡಿ ಟೀಚರು ಇದು ಏನೈತಿಲ್ಲ ಬೇರೆ ರಾಜ್ಯದಾಗ ಹೋಗಿ ಮಾಡ್ತೀನಿ ಅನ್ನೋರ್ಗೆ ಏನೈತಿಲ್ಲ ಅದು ಹೆಣ್ಮಕ್ಳಿಗೆ PUC ಮುಗಿದಿರ್ತಕ್ಕಂಥದ್ದು ಇರ್ತೈತಿ. ಇನ್ನು ಸಾಕಷ್ಟು PUC ಮ್ಯಾಗ ಅದಾವ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹುದ್ದೆಗಳು ಯಾವ್ಯಾವ ಅಂತ 10ನೇ ಮ್ಯಾಗ ನೋಡ್ಕೊಳ್ರಿ. ಲೈಮನ್ ಅಂದ್ರ KAB ಹುದ್ದೆಗಳು, ಇದಕ್ಕೆ ಎಕ್ಸಾಮ್ ಇರಂಗಿಲ್ಲ, ನೇರ ನೇಮಕಾತಿ ಇರ್ತೈತಿ, 10ನೇ ರಿಸಲ್ಟ್ ಮ್ಯಾಗ ತಗೊಂತಾರ. ಮುಂದೆ ಪೊಲೀಸ್, ಇದು ಜಾಳಗಿ ಗಾಡಿ ಪೊಲೀಸ್ ಬರ್ತೈತಲ್ಲ, KSRP ಅಂತ ಹೇಳಿ ಕಿಶಿಂದ, KSRP ಏನೈತಿ ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ ಅಂತ ಬರ್ತೈತಿ, ಅದು ಏನೈತಿ ನಿಮ್ಗೆ ಕರ್ನಾಟಕ ಇರ್ತೈತಿ. ಅಂದ್ IRB ಅಂತ ಬರುತ್ತೆ, ಅದು ಕೂಡ 10ನೇ ಮ್ಯಾಗ ಇರ್ತಕ್ಕಂಥದ್ದು. ಮುಂದೆ ಬೆಂಗಳೂರು ಸಿಟಿ CR, ಬೇರೆ ಬೇರೆ ರಾಜ್ಯಗಳ CR, DR ಅಂತಾರೆ, ಡಿಸ್ಟಿಕ್ ಪೊಲೀಸ್ ಅದು ಅಂದ್ರೆ ಡಿಸ್ಟಿಕ್ ಒಳಗೆ ರಿಸರ್ವ್ ಬರ್ತಾರ ಅವ್ರು, ಆ ಹುದ್ದೆಗಳದಾವ. ಸೊ 10ನೇ ಮ್ಯಾಗ ಇನ್ನ ಬೇರೆ ಬೇರೆ ಹುದ್ದೆಗಳದಾವ, ಅಂಗನವಾಡಿ ಒಳಗಡೆ ಹೆಣ್ಮಕ್ಳಿಗೆ ಇರ್ತಾವ. ಸೊ ಈ ಥರ ಯಾವ್ದು ಕರೀತ ಅವಾಗ ಹೇಳ್ತಿರ್ತೀನಿ. ಮುಂದೇನೈತಿ, ಕರ್ನಾಟಕದೊಳಗೆ PUC, second PUC ಯಾರು ಮುಗಿದಿರ್ತಿ ಅಂಥವ್ರಿಗೆ ಇರ್ತಕ್ಕಂಥ ಹುದ್ದೆಗಳು. ಸೊ ಸಿವಿಲ್ ಪೊಲೀಸ್ ನೋಡ್ಕೊಳ್ರಿ, ಅಂದ್ರೆ ಸ್ಟೇಷನ್ದಾಗ ಇರ್ತಕ್ಕಂಥದ್ದು. ಅಲ್ಲಿ KSRP ಅಂತ ಜಾಗಿ ಗಾಡಿ ಮತ್ತು ಡಿಸ್ಟಿಕ್ ರಿಸರ್ವ್ ಅದು. ಮುಂದೆ SDA ಹುದ್ದೆಗಳ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಡೆ ಎಕ್ಸಾಮ್ ಇರಂಗಿಲ್ಲ, 12ನೇತದ ನಿಮ್ಮ ರಿಸಲ್ಟ್ ಮ್ಯಾಗ ತೊಗೊಂತಾರ. ತಲಾಟಿ ಇದು ಕೂಡ ಎಕ್ಸಾಮ್ ಇರಂಗಿಲ್ಲ. ಮೊದಲೆಲ್ಲ ಎಕ್ಸಾಮ್ ಇಲ್ದಾನ ತೊಗೊಂಡ್ರೆ ಎಕ್ಸಾಮ್ ನಡೆಸಬೇಕು ಅದು ಸ್ಟ್ರೈಕ್ ಮಾಡಿದ್ರು ಕೂಡ ಆಲ್ಮೋಸ್ಟ್ ಆಯ್ಕೆ ಮಾಡ್ಕೊಂಡಾರ. ತಲಾಟಿ ಒಳಗೆ ಈಗಾಗಲೇ ಕೊರೋನಾ ಬ್ಯಾಚ್ದವರು ಕೂಡ ನೌಕರಿ ಮಾಡಾಕತ್ತಾರ. ಸೊ ಇದಕ್ಕೆ ಯಾವುದು ಎಕ್ಸಾಮ್ ಇರಲ್ದ ನೇರ ನೇಮಕಾತಿ ಇರ್ತೈತೆ. ಓಕೆ, ಇಷ್ಟು ನಾನು ಹೇಳಿದ್ದೇನೈತಿ ಕೇಂದ್ರ ಸರ್ಕಾರದ ಹುದ್ದೆಗಳು ಮತ್ತು ರಾಜ್ಯ ಸರ್ಕಾರದ ಹುದ್ದೆಗಳು. ಇವು ಯಾವ 10ನೇತೆ ಮತ್ತು 12ನೇತೆ ಮ್ಯಾಗ ಇರ್ತಕ್ಕಂಥದ್ದು. ಇನ್ನು ಡಿಗ್ರಿ ಮ್ಯಾಗ ಇರುವಂತಹ ಹುದ್ದೆಗಳು ಯಾವ? ಸೊ ನಮ್ದು ಡಿಗ್ರಿ ಮುಗ್ದೈತಿ, ನಾವು ಏನು ಮಾಡ್ಬೇಕಂತ ಕೇಳ್ತಿರ್ತಿರಲ್ಲ, ಅಂಥವ್ರಿಗೂ ಸಾಕಷ್ಟು ಹುದ್ದೆಗಳದಾವ. ಯಾವುದು SDA ಆತು, ಅದು 12ನೇ ಮ್ಯಾಗ ಇರುತ್ತೆ. ಮುಂದೆ FDA, KAS, IAS, IPS. So ಇವೆಲ್ಲನೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಾಗ ಆಫೀಸರ್ ಹುದ್ದೆಗಳು, ಆರ್ಮಿ ಒಳಗೆ ಆಫೀಸರ್ ಹುದ್ದೆಗಳು. ಸೊ ಇವೆಲ್ಲನೂ ಏನೈತಿ ನಿಮ್ದ ಡಿಗ್ರಿ ಮ್ಯಾಗ ಇರ್ತಾವ. ಓಕೆ, ಸೊ ಈ ಥರ ಏನೈತಿ 10ನೇ ಮ್ಯಾಗ 12ನೇ ಮ್ಯಾಗ ಹುದ್ದೆಗಳು ಭಾಳಷ್ಟು ಅದಾವ ಇನ್ನ. ಆದ್ರೆ ಎಲ್ಲನೂ ನಾನು ಬರೀ ಆರ್ಮಿಗೆ ಪೊಲೀಸ್ ಸಂಬಂಧಪಟ್ಟಿದ್ದು ಮಾತ್ರ ಹೇಳಿದ್ ನಾನು. ಇನ್ನ ಇದನ್ನ ಹೊರತಾಗಿ ಬೇರೆ ಬೇರೆ ಸಿವಿಲ್ ಹುದ್ದೆಗಳು ಭಾಳಷ್ಟು ಅದಾವ. ಆ ಥರ ಕರ್ದಾಗ ಕರ್ದಾಗ ನಾನು ವಿಡಿಯೋನ ಹಾಕ್ತಾ ಇರ್ತೀನಿ. ಇನ್ನು ಮುಂದೆ ಏನೈತಿ, ಸರ್ ನಂದು ಈಗ 10ನೇತೆ ಮುಗ್ದೈತಿ, 12ನೇತೆ ಮುಗ್ದೈತಿ, ನಾನು ಮುಂದೆ ಏನು ಮಾಡಿದ್ರೆ ಆರ್ಮಿ ಆಗ್ತೀನಿ, ಸೈನ್ಸ್ ಮಾಡಿದ್ರೆ ನಡೀತೈತಿ ಅಂತ ಹೇಳಿ ಕೇಳ್ತೀರಿ, ಕಾಮರ್ಸ್ ಮಾಡಿದ್ರೆ ನಡೀತೈತೆ ಅಂತೇಳಿ. ನಡೀತೈತಿ. ಈಗ ಸದ್ಯದೊಳಗೆ ಏನೈತಿ, 10ನೇತೆ ಮ್ಯಾಗನ ಆರ್ಮಿ ಕರೆಯೋದ. ಎಷ್ಟೋ ಹುಡುಗರಿಗೆ ಗೊತ್ತಿಲ್ಲ, ಸರ್ ನಾನು 12ನೇತೆ ಐತಿ ಆಗಿಲ್ರಿ ಸರ್, 10ನೇತೆ ಮ್ಯಾಗ ಆರ್ಮಿ ಹಾಕಕ್ ಬರ್ತೇನೆ ಅಂತ ಕೇಳ್ತಿರ್ತೀರಿ. ಸೊ ಇದೇನು ಅಗ್ನಿವೀರ GD ಐತಿಲ್ಲ, ಅದು ಕೂಡ 10ನೇತೆ ಮ್ಯಾಗ ಇರೋದು. SSC GD ಅದು ಕೂಡ 10ನೇತೆ ಮ್ಯಾಗ ಇರೋದು. ಇವೆಲ್ಲನೂ ಏನೈತಿ 10ನೇತೆ ಮ್ಯಾಗ ಇರ್ತಕ್ಕಂತಹ ಹುದ್ದೆಗಳ. ಸೊ ಅದಕ್ಕೇನೈತಿ ನಿಮ್ಮ ಸೆಕೆಂಡ್ PUC ಮ್ಯಾಟ್ರ ಇಲ್ಲ. ಸೊ ಇನ್ನೇನೈತಿ, 12ನೇತೆ ನನ್ನ ಮ್ಯಾಗ ಹೋದ್ರೆ ಒಂದು ಚಲೋ ಕೆಲಸ ಸಿಗುತ್ತೆ ಅನ್ನೋರು ಏನೈತಿ ಏರ್ಫೋರ್ಸ್ ಆಯ್ತು, ನೇವಿ ಒಳಗಡೆ ಆಯ್ತು, ಅಲ್ಲಿ ಹೋಗ್ರಿ. ಅಲ್ಲಿ ಕೂಡ ಏನೈತಿ ನಿಮ್ಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾವ. ಇನ್ನು ಆರ್ಮಿ ಒಳಗಡೆ ಸೈನ್ಸ್ ಮುಗಿದಿರ್ತಕ್ಕಂಥವ್ರಿಗೆ ಸಪ್ರೇಟ್ ಹುದ್ದೆಗಳು ಇರ್ತಾವ, ಟೆಕ್ನಿಕಲ್ ಹುದ್ದೆಗಳು ಇರ್ತಾವ. ಸೊ ಆತನ ನೋಡ್ಕೊಂಡ್ಬಿಟ್ಟು ನಿಮ್ಮದು ಕ್ಲರ್ಕ್ ಹೋದ ಯಾವುದು ಸ್ಟೋರ್ ಕೀಪರ್ ಹುದ್ದೆಗಳು ಅವೆಲ್ಲನೂ 12ನೇ ಮ್ಯಾಗ ಇರ್ತಕ್ಕಂಥ ಹುದ್ದೆಗಳ. ಅಲ್ಲಿ ಜಾಸ್ತಿಯಾಗಿ ಇರ್ತಕ್ಕಂಥದ್ದು ಏನೈತಿಲ್ಲ, ನಮ್ಮ ಮಿಡಲ್ ಕ್ಲಾಸ್ದವರು ಆದಷ್ಟು ಬೇಗ ನೌಕರಿ ಆಗ್ಬೇಕು ಅನ್ಕೊಂಡವ್ರಿಗೆ ಏನೈತಿ, ಸೊ ನೀವು ಏನಾರು ಚಂದಾಗಿ ಕೇಂದ್ರ ಸರ್ಕಾರ ಸಂಬಂಧಪಟ್ಟಿರ್ತಕ್ಕಂಥ ಸಿಲೆಬಸ್ ಅನ್ನ ಚೆನ್ನಾಗಿ ಒಂದು 5-6 ತಿಂಗಳು ಕುಂತು ಓದಿದ್ರಿ ಅಂದ್ರೆ ಆರಾಮಾಗಿ ಒಂದು ವರ್ಷ ಒಳಗಡೆ ನೌಕರಿ ಆಗುತ್ತೆ ನಿಮ್ಗೆ. ಒಟ್ಟಾರೆ ಕೇಂದ್ರ ಸರ್ಕಾರದ ಬೆನ್ನು ಬಿದ್ದು ಬಿಡ್ರಿ. ಸ್ಟೇಟ್ ಸರ್ಕಾರದವರು ಈಗ ಯಾರು ಕರೆಕ್ಟಾಗಿ ಕರೆಯಾಕತ್ತಿಲ್ಲ. ಪೊಲೀಸ್ ಆಯ್ತು, ಭಾಳಷ್ಟು ಹುದ್ದೆಗಳು ಈಗ ಏನೂ ಕರಿವರ. ನೀವು ನೋಡಾಕತ್ತೀರಿ, ವರ್ಷಾನುಗಟ್ಲೆ ಆದ್ರೂ ಕೂಡ ಯಾವುದು ಕಾಲ್ಫಾರ್ಮ ಸರಿಯಾಗಿ ಆಗಾಕತ್ತಿಲ್ಲ. ಅದಕ್ಕೇನು ಹೇಳಾಕತ್ತೀನಿ, ಕೇಂದ್ರ ಸರ್ಕಾರದ ಹುದ್ದೆಗಳದ್ದ ಚಲೋ ತಂಗಿ ಸ್ಟಡಿಯನ್ನ ಈಗಿನ ಥರನ ಮಾಡ್ಕೊಂತೀರ್ರಿ, ಆರಾಮಾಗಿ ಬೇಗ ನಿಮ್ದ ನೌಕರಿ ಆಗತ್ತ ನಾನು ಹೇಳೋದ. ಇನ್ನೊಂದು ಏನಪ್ಪಾ ಅಂತಂದ್ರ, ಇನ್ನು 10ನೇತೆ ಮುಗ್ದೈತ್ರಿ ಸರ, 12ನೇತೆ ಮುಗ್ದೈತಿ, ಯಾವ್ದು ಮಾಡಿದ್ರೆ ಒಳ್ಳೇದಂತ ಇಂದ. ಸೊ ನಿಮ್ಗೆ ಯಾವ್ದ್ರ ಮ್ಯಾಗ ಇಂಟ್ರೆಸ್ಟ್ ಐತಿ, ಕಾಮರ್ಸ್ ಮಾಡ್ರೆ ಇಂಟ್ರೆಸ್ಟ್ ಇಲ್ಲ ಸೈನ್ಸ್ ಮಾಡ್ರೆ ಇಂಟ್ರೆಸ್ಟ್ ಇದ್ದಾರ ಅದನ್ನ ಮಾಡ್ರಿ. ಬ್ಯಾಂಕ್ನಾಗ ಕೆಲಸ ಮಾಡ್ಬೇಕು ಅಂತಾರ ಕಾಮರ್ಸ್ ಮಾಡ್ಕೊಳ್ರಿ. ಮುಂದೆ ಏನಾರೆ ನಿಮ್ದು ಹೈ ಲೆವೆಲ್ ಒಳಗ ಡಾಕ್ಟರು ಅದು ಇದು ಏನಾರ ಮಾಡ್ತೀನಿ ಅನ್ನೋರು ಇದ್ರಂದ್ರ ಸೈನ್ಸ್ ಮಾಡ್ಕೊಳ್ರಿ. ಓಕೆ, ಅದನ್ನ ಹೊರತಾಗಿ ಏನೈತಿಲ್ಲ, ಮತ್ತವ್ರ ಮ್ಯಾಗ ಡಿಪೆಂಡ್ ಆಗಿ ಅವ್ರು ಕೇಳಿದ್ದು ಅವ್ರು ಹೇಳಿದ್ದನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಮನಸ್ಸಿಚ್ಛೆ ಈ ಓದಾಕಲ್ಲಿ ಇಂಟ್ರೆಸ್ಟ್ ಬರ್ಬೇಕಲ್ಲ, ಆ ಕಾರಣಕ್ಕಾಗಿ ಹೇಳೋದು ನಾನು. ಸೊ ನಿಮ್ಗೆ ಯಾವ್ದು ಖುಷಿ ಕೊಡ್ತಲ್ಲ ಅದನ್ನ ನೋಡ್ಕೊಂಡ್ಬಿಟ್ಟ ಅಡ್ಮಿಷನ್ ಅನ್ನ ಮಾಡ್ಕೊಡ್ರಿ. ನೀವು ಯಾವ್ದ ಮಾಡಿದ್ರು ಕೂಡ ಆರ್ಮಿ ಒಳಗಡೆ ಅವಕಾಶ ಸಿಗ್ತತಿ. ಸೊ ಈ ಆಲ್ಮೋಸ್ಟ್ ಆಲ್ ಆಗಿ 10ನೇ ಮ್ಯಾಗನ ಅಪ್ಲಿಕೇಶನ್ ಕರೀದ್ರಿಂದಾಗಿ ಆರ್ಮಿ ಒಳಗೆ ನಿಮ್ದು 10ನೇ ಮ್ಯಾಗ ಇರತ್ತಿ. ನೀವು ಮುಂದೆ ಮಾಡುವಂತ ಯಾವ್ದ ಇದನ್ನೈತಂದ್ರು ಅದನ್ನ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತಲ್ಲ ಅದನ್ನ ಮಾಡ್ಕೊಡ್ರಿ. ಒಟ್ಟಾರೆ ಬೇಗ ನೌಕರಿ ಆಗ್ಬೇಕು ಅಂತ ಹೇಳ್ಕೊಂಡು ಓದಾಕ್ ಹೋಗ್ಬೇಡ್ರಿ. ಏನ್ ಸಿಲೆಬಸ್ ಐತ್ಲ, ಒಟ್ ಆರ್ಮಿಗೆ ಬೇಕಾಗುವಂತ ಸಿಲೆಬಸ್ ಹೇಳ್ತೀನಿ ನೋಡ್ರಿ. ಮ್ಯಾಥ್ಸು, ಮೆಂಟಲ್ ಎಬಿಲಿಟಿ, ಟೋಟಲ್ ಆಗಿರ್ತಕ್ಕಂಥ GK, science, English ಅಥವಾ ಹಿಂದಿ ಗ್ರಾಮರ್, ಇವೇನ್ ಐದು ಸಬ್ಜೆಕ್ಟ್ ಐತಿಲ್ಲ, ಇದನ್ನು ಕ್ಲಿಯರ್ ಆಗಿ ನೀವು ಓದ್ಕೊಂಡ್ರಿ ಅಂದ್ರೆ ಕೇಂದ್ರ ಸರ್ಕಾರ ಪ್ರತಿಯೊಂದು ಹುದ್ದೆಗೂ ಅನುಕೂಲ ಆಗುತ್ತೆ. ಆದ್ರೆ ರಾಜ್ಯ ಸರ್ಕಾರದೊಳಗೆ ಹೆಂಗ ಸಾಕಷ್ಟು ಓದ್ಬೇಕಾಗತ್ತ ಪ್ರತಿಯೊಂದನು ಸಬ್ಜೆಕ್ಟ್ ವೈಸ್. ಇತಿಹಾಸನ ನಾಲ್ಕು ಭಾಗಗಳು ಏನದಾವಲ್ಲ, ಪ್ರಾಚೀನ ಇತಿಹಾಸ, ಮಧ್ಯಯುಗೀನ ಇತಿಹಾಸ, ಆಧುನಿಕ ಭಾರತ ಇತಿಹಾಸ, ಕರ್ನಾಟಕ ಇತಿಹಾಸ, ಈ ಭಾಗಗಳನ್ನ ಓದ್ಕೋಬೇಕು. ಮುಂದೆ ಭೂಗೋಳಶಾಸ್ತ್ರ ಒಳಗೆ ಏನ್ ಮೂರು ಬರ್ತಾವಲ್ಲ, ಸೈನ್ಸ್ ಒಳಗೆ ಏನ್ ಮೂರು ಬರ್ತಾವಲ್ಲ, ಸೊ ಅದನ್ನೆಲ್ಲಾನು ಓದ್ಕೋಬೇಕು. ಮುಂದೆ ಸಂವಿಧಾನ ಓದ್ಬೇಕು, ಅದಕ್ಕ ಅರ್ಥಶಾಸ್ತ್ರ ಓದ್ಕೋಬೇಕು. ಈ ತರ ಏನೈತಿಲ್ಲ, ಸಪ್ರೇಟ್ ಸಪ್ರೇಟ್ ಆಗಿ ನೀವು ಓದ್ಬೇಕಾಗತ್ತ. ಯಾವ್ದು ರಾಜ್ಯ ಸರ್ಕಾರದಾಗ ಬಹಳಷ್ಟು ಓದ್ಬೇಕ. ಈಗ ಒಂದು ಪೊಲೀಸ್ ಆಗ್ಬೇಕಂದ್ರ ರಾಜ್ಯ ಸರ್ಕಾರ ಒಳಗ PSI ಲೆವೆಲ್ದಾಗ ಓದ್ಬೇಕ. ನೀವು ಕರ್ನಾಟಕದಾಗ ಹೆಂಗ್ ಪೊಲೀಸ್ ಆಗ್ಬೇಕಂತ ನೀವು ಓದ್ತಿರ್ಲ, ಅಷ್ಟೇ ಓದಿದ್ರಿ ಅಂದ್ರೆ ಆರಾಮಾಗಿ ನಿಮ್ದ ಕೇಂದ್ರ ಸರ್ಕಾರದ ಯಾವ್ದಾದ್ರು ಒಂದು ಹುದ್ದೆ ಪಕ್ಕಾ ಕನ್ಫರ್ಮ್ ಆಗಿ ಆಗತ್ತ. ಓಕೆ, ಒಟ್ಟು ಏನೈತಿ ಪ್ರಯತ್ನ ಕಂಟಿನ್ಯೂ ಮಾಡ್ಕೊಂತೀರಿ ಅಂತ. ಪ್ರತಿಯೊಂದಕ್ಕೂ ಬೇಕಾಗೋ ಎತ್ತರ ಎಷ್ಟಪ್ಪ ಅಂತಂದ್ರೆ ನಾರ್ಮಲ್ ಆಗಿ ಆರ್ಮಿಗೆ 160 ಸೆಂಟಿಮೀಟರ್, 66 ಸೆಂಟಿಮೀಟರ್ ಬೇಕು. SSC ಅದು ಇದು ಏನಂತಲೇ 170 ಸೆಂಟಿಮೀಟರ್. ಒಟ್ಟಾರೆ 170ರ ಮ್ಯಾಗ ಯಾರ್ದು ಹೈಟ್ ಐತಿ ಅವ್ರು ಆರಾಮಾಗಿ ತಲೆ ಕೆಡ್ಸೋಬೇಡ್ರಿ ಎತ್ತರ ಸಲುವಾಗಿ. ಎದೆ ಸುತ್ತಳತ ಯಾವ್ದ ಹುದ್ದೆಗಳೈತಿ ಅಂದ್ರೆ ಸತಕ 80ರಿಂದ 85 ನಾರ್ಮಲ್ ಅಂತ ಫಿಕ್ಸ್ ಇಟ್ಕೊಂಡ್ಬಿಡ್ರಿ. ಆರ್ಮಿಗೆ ಏನೈತಿ 77ರಿಂದ 83 ಇರ್ಬೇಕಾಗತ್ತ. ಇದು ಎತ್ತರ ಆಗತ್ತ. ಸೊ ಮೇನ್ ಪ್ರಾಬ್ಲಮ್ ಬರೋದಂದ್ರೆ ಎತ್ತರದ. ಎತ್ತರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸರ್ಸೈಸ್ಗಳದ ಒಂದು ವಿಡಿಯೋ ಮಾಡಿ ಹಾಕಿ ನಾನು, ಇದ್ರೊಳಗನ ನೋಡ್ಕೊಬೋದು ನೀವು. Snehajivi official ಒಳಗಡೆ ಎತ್ತರ ಹೆಚ್ಚಾಗಬೇಕಂದ್ರೆ ಏನ್ ಮಾಡ್ಬೇಕಂತ ಸರ್ಚ್ ಮಾಡ್ಕೊಡ್ರಿ, ಅಲ್ಲಿ ಬರ್ತಾವ. ಆ ಎಕ್ಸರ್ಸೈಸ್ಗಳು ಕೊಡ್ರಿ, ಎಕ್ಸರ್ಸೈಸ್ ಮಾಡ್ಕೊಂತಿರ್ತ ಬರ್ರಿ. ಅದು ಇದು ಪ್ರೋಟೀನು ಅದನ್ನ ತಗೊಳಿಂತ್ರ ಹೈಟ್ ಇಂಪ್ರೂವ್ ಆಗುತ್ತೆ ಅನ್ನೋದು ತಪ್ಪು ಕಲ್ಪನೆ, ತಿಳಿತಾ? ಒಟ್ಟು ಬೇರೆ ಏನ ಮಾಹಿತಿ ಬೇಕಾದ್ರೂ ಕೂಡ, ನಿಮ್ಗೆ ಏನ ಪ್ರಾಬ್ಲಮ್ ಇದ್ರೂ ಕೂಡ ನನ್ನ ಸ್ನೇಹಜೀವಿ ಟೆಲಿಗ್ರಾಮ್ ಚಾನಲ್ ಒಳಗಡೆ ಮೆಸೇಜ್ ಹಾಕ್ರಿ, ಅಲ್ಲಿ ರಿಪ್ಲೈ ಮಾಡ್ತಾ ಇರ್ತೀನಿ. ಇವೆಲ್ಲ ನಮ್ಮ ಹುಡುಗರಿಗೆ ಯಾವ್ದು ಇನ್ಫಾರ್ಮೇಶನ್ ಸಿಗಲ್ಲ ನೋಡು, ಅದನ್ನ ನಾನು ಸರಿಯಾದ ಸಮಯಕ್ಕೆ ತಲುಪಿಸ್ಬೇಕು ಅನ್ನೋದು ನನ್ನ ಆಸೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್.